nelamangala ದ ಕಂಬಾಳು ಮಠದಲ್ಲಿ ಅಚ್ಚರಿಯ ಘಟನೆಯೊಂದು ನಡೆದಿದೆ. ಮಠದ ಹಸುವೊಂದು ಏಕಕಾಲಕ್ಕೆ ಮೂರು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ. ಮೂರು ಮೊಲೆ ತೊಟ್ಟು ಹೊಂದಿರುವ ಎಚ್ಎಫ್ ತಳಿಯ ಹಸು ಮೂರು ಕರುಗಳಿಗೆ ಜನ್ಮ ನೀಡಿರುವುದು ಊಹೆಗೂ ನಿಲುಕದ ಅಚ್ಚರಿ ಅಂತ ಶ್ರೀಮಠದ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ತ್ರಿವಳಿ ಹೆಣ್ಣು ಕರುಗಳಿಗೆ ಜನ್ಮ ನೀಡಿರುವುದನ್ನು ನೋಡೋದಕ್ಕೆ ಮಠಕ್ಕೆ ಜನ ಬರ್ತಾ ಇದ್ದಾರೆ. ಮೂರು ಕರುಗಳು ಆರೋಗ್ಯವಾಗಿವೆ ಅಂತ ಚನ್ನವೀರ ಮಹಾಸ್ವಾಮೀಜಿ ಹೇಳಿದ್ದಾರೆ.
ನೀನು ಬಂದ್ಬಿಡೋಣ ಆಯ್ತಾ?
ಇನ್ನು ಈ ಬಗ್ಗೆ ಮಠದ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನ ಮಾತನಾಡಿಸಿ ನಮ್ಮ ರಿಪೋರ್ಟರ್ ಮೂರ್ತಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
nelamangala ತಾಲೂಕಿನ ಕಂಬಾಳು ಮಠದಲ್ಲಿ ಏನು ಮೂರು ಮೊಲೆ ತೊಟ್ಟಿನ ಆ, ಒಂದು ಹಸು ಇದೆ. ಆ ಹಸುಗೆ ಮೂರು ಹೆಣ್ಣುಗರುಗಳನ್ನ ಹಾಕಿರುವಂತ ಒಂದು ವಿಸ್ಮಯ ಮತ್ತು ಪವಾಡ ಈ ಒಂದು ಕಂಬಾಳು ಮಠದಲ್ಲಿ ಇದೆ. ನಾನಿವಾಗ ಈ ಕಂಬಾಳು ಮಠದಲ್ಲಿದ್ದೀನಿ. ನೀವೀಗ ದೃಶ್ಯಗಳಲ್ಲಿ ನೀವು ನೋಡ್ಬೋದು, ಮೂರು ಹೆಣ್ಣು ಕರುಗಳನ್ನ ಈಗ ಏನು ಮಲಗಿದಾವೆ. ಈಗಷ್ಟೇ ಹಾಲನ್ನ ಕುಡಿದು ತಾಯಿ ಬ- ಬಳಿ ಈ ಮೂರು ಹೆಣ್ಣು ಕರುಗಳು ಈಗಿಲ್ಲಿ ನೋಡು, ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಈಗ ಎರಡು ಗ- ಗ- ಕರುಗಳು ಹಾಲನ್ನ ಕುಡಿದು ಈಗ ಮಲಗಿರೋಂಥದ್ದು. ಮತ್ತೆ ಇನ್ನೊಂದು ಕರು ಈಗ ತಾನೇ ಹಾಲನ್ನ ಕುಡಿತೈತೆ. ನಮ್ಮ ಜೊತೆಯಲ್ಲಿ ಈಗ ಇದ್ರ ಬಗ್ಗೆ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿಗಳು ಈ ಒಂದು ವಿಸ್ಮಯ ಮತ್ತೆ ಈ ಪವಾಡದ ಬಗ್ಗೆ ಮಾತಾಡೋದಕ್ಕೆ ಸ್ವತಃ ನಮ್ಮ ಜೊತೆಲಿದ್ದಾರೆ. ಆ, ಗುರುಗಳೇ, ಈಗ ಈ ಈ ಹಸು ಬಗ್ಗೆ ಹೇಳ್ಬೇಕಾದ್ರೆ, ಈ ಪ- ಒಂದು ಪವಾಡ ಮತ್ತು ವಿಸ್ಮಯದ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಸರ್, ಇದು ಅಪರೂಪದ ಒಂದು ದೃಶ್ಯ, ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಂದ್ ಬಾರಿ ಈ ದೃಶ್ಯವನ್ನ ನೋಡಿರ್ಬೋದು. ಆದ್ರೂ ಈ ಭಾಗದಲ್ಲಿ ಇಂಥ ಪುಣ್ಯಕ್ಷೇತ್ರದಲ್ಲಿ ಅದು ಮೂರ್ ತೋಟ ಮೂರ್ ಮಲೆ ಇರ್ತಕ್ಕಂಥ ಹಸು ಮೂರ್ ಹೆಣ್ಗರ ಹಾಕಿರೋಂಥದ್ದು ಬಹಳ ವಿಶೇಷ. ಎಲ್ಲ ಈ ಕ್ಷೇತ್ರದ ಮಹಿಮೆಯಿಂದ ಆ ಹಸು ಆರೋಗ್ಯವಾಗಿದೆ, ಕರು ಕೂಡ ತುಂಬಾ ಆರೋಗ್ಯವಾಗಿದ್ದಾವೆ. ತಾವುಗಳು ಕೂಡ ನೋಡ್ತಾ ಇದ್ದೀರಿ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಕರುಗಳನ್ನ ಚೆನ್ನಾಗ್ ಸಾಕ್ಬೇಕು ಅನ್ನೋದು. ಈಗೆಲ್ಲ ದೇವ್ರಿಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳ್ತಾರಲ್ಲ, ಅವ್ರಿಗೆಲ್ಲ ಇದೊಂದು ಪವಾಡ ರೀತಿಯಲ್ಲಿ ಒಂದು ಘಟನೆ ನಡೆದಿದೆ. ಏನಪ್ಪಾ ಅಂತ ಹೇಳಿದ್ರೆ ಒಂದು ಮಾತನ್ನ ಹೇಳ್ತಾರೆ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ, ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗುವಂತ. ಇಲ್ಲಿ ತೋಂಟದ ಸಿದ್ಧಲಿಂಗೇಶ್ವರರು, ಮುಳುಸಿದ್ದೇಶ್ವರರು ಎಲ್ಲ ತಪಸ್ ಮಾಡಿರ್ತಕ್ಕಂತಹ ಜಾಗ ನೋಡಿ. ಮೂರ್ ಕರುಗಳು ಕೂಡ ತುಂಬಾ ಆರೋಗ್ಯವಾಗಿದ್ದಾವೆ. ಯಾವುದೇ ರೀತಿಯ ನಾವು ಡಾಕ್ಟರ್ನ ಕರ್ಸೋದಾಗ್ಲಿ ಮತ್ತೊಂದ್ ಕರ್ಸೋದಾಗ್ಲಿ ಯಾವ್ದನ್ನು ಕೂಡ ಮಾಡ್ದಲೆ ಕರು ಹಸು ತುಂಬಾ ಆರೋಗ್ಯವಾಗಿ ಕರುವನ್ನ ಹಾಕಿದೆ. ಯಾವುದೇ ರೀತಿ ತೊಂದರೆ ಇಲ್ಲ, ಹಸು ಕೂಡ ಆರೋಗ್ಯವಾಗಿದೆ. ಎಲ್ರೂ ಸುಮಾರು ಜನ, ನೂರಾರು ಜನ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೂ ಕೂಡ ಆಶ್ಚರ್ಯ ಆಗಿದೆ ಅಂತ ಮಾತು.